ಗುಡ್ ಈವ್ನಿಂಗ್ ಮಕ್ಕಳ. ಇವತ್ತು ನಿಮಗೆ ಇನ್ನೊಂದು ಕತೆ ಹೇಳಕ್ಕೆ ಬಂದಿದ್ದೀನಿ. ಫಾರಿನಲ್ಲಿ ಒಂದು ದೊಡ್ಡ ಚರ್ಚ್, ಯಾವುದೋ ಕಾಲದಲ್ಲಿ. ಅವ್ರ ಹೆಸರು ಅಬ್ಬಾತ್ ಅನಸ್ಟೇಷಿಯಸ್ ಅಂತ, ಓಕೆನಾ? ಅವರು ಅವ್ರ ಒಳ್ಳೆತನಕ್ಕೆ ತುಂಬ ಹೆಸರು ಪಡ್ಕೊಂಡಿರ್ತಾರೆ. ಅವರು ಒಂದು ದಿವಸ ಚರ್ಚಲ್ಲಿ ಹೋಗಿರ್ತಾರೆ. ಆ ಚರ್ಚಲ್ಲಿ ದೊಡ್ಡ ಲೈಬ್ರರಿ ಮಾಡಿರ್ತಾರೆ ಮಕ್ಕಳ, ನೂರಾರು ಪುಸ್ತಕಗಳನ್ನು ಇಟ್ಟಿರ್ತಾರೆ. ಅವರು ಒಂದು ಸ್ಪೆಷಲ್ ಪುಸ್ತಕವನ್ನು ಇಟ್ಟಿರ್ತಾರೆ, ಎಲ್ಲೂ ಇರಲ್ಲ ಅದು. ಅದರ ಚರ್ಮದ ಕಾಗದ ಮಾಡಿರುವಂತಹ ಬೈಬಲ್ ಅದು. ಹೊಸ ಒಡಂಬಡಿಕೆ, ಹಳೆ ಒಡಂಬಡಿಕೆ ಎರಡೂ ಇದ್ದಂತಹ ಒಂದು ಪುಸ್ತಕ, ಅಪರೂಪದ ಪುಸ್ತಕ. ಒಂದು ದಿವಸ ಒಬ್ಬ ಭಿಕ್ಷು ಬರ್ತಾನೆ ಅವರ ಚರ್ಚ್ಗೆ, ಗ್ರಂಥಾಲಯಕ್ಕೆ ಹೋಗ್ತಾನೆ. ಪುಸ್ತಕಗಳನ್ನೆಲ್ಲ ನೋಡ್ದ. ಆ ಪುಸ್ತಕ ನೋಡಿ ಅವನಿಗೆ ತುಂಬ ಇಷ್ಟ ಆಗೋಯ್ತು. ಏನು ಮಾಡಲಿ ಏನು ಮಾಡಲಿ ಒಂದೆರಡು ಸೆಕೆಂಡ್ ಯೋಚನೆ ಮಾಡ್ದ, ಎತ್ಕೊಂಡ, ಬ್ಯಾಗ್ ಹಾಕ್ಕೊಂಡ, ಹೊರಟೋದ. ಏನಿಲ್ಲ ಮುಂದೆ. ಸಂಜೆ ನಮ್ಮ ಫಾದರ್ ಹೋದರು ಓದಲಿಕ್ಕೆ. ಅವ್ರು ದಿನ ಓದ್ತಿರ್ತಾರೆ. ನೋಡಿದ್ರು, ಎಲ್ಲಿ ಕಪಾಟ್ ನೋಡಿದ್ರು ಇಲ್ಲ. ಆ ಕಡೆ ಈ ಕಡೆ ಎಲ್ಲ ಕಡೆ ಒಂದು ರೌಂಡ್ ನೋಡಿದ್ರು. ಅಕಸ್ಮಾತ್ ಬೇರೆ ಕಡೆ ಇಟ್ಟಿದ್ರೆ ಹ್ಞೂ ಹ್ಞೂ ಇಲ್ಲ. ಆದರೆ ಅವ್ರು ಹಂಗೆ ಇಡೋರು ಅಲ್ಲ, ಅವ್ರು ತುಂಬ ಶಿಸ್ತುಬದ್ಧ ಜೀವನ. ಅವ್ರಿಗೆ ಗೊತ್ತಾಯ್ತು, ಇದನ್ನ ಭಿಕ್ಷುವೇ ಕದ್ದಿದ್ದಾನೆ. ಹೇಗೆ ಹೇಳೋದು? ಅವತ್ತೆಲ್ಲ ಬಂದಿದ್ದವನು ಒಬ್ಬನೇ. ಅವರು ಆ ಭಿಕ್ಷು ಅದೇ ಊರವನು, ಕರೆಸಬಹುದಾ ಅಂತ ಯೋಚನೆ ಮಾಡಿದ್ರ ಮಕ್ಕಳ? ಹ್ಞೂ ಹ್ಞೂ ಕರೆಸಲೇ ಇಲ್ಲ. ಯಾಕಿರ್ಬೋದು? ಅವ್ರು ಯೋಚನೆ ಮಾಡಿದ್ರು, ಭಿಕ್ಷು ಯಾವತ್ತೂ ಸುಳ್ಳು ಹೇಳಬಾರ್ದು, ಇನ್ನೊಬ್ಬರ ಪದಾರ್ಥಗಳನ್ನು ಕದಿಬಾರ್ದು. ಈಗಾಗಲೇ ಭಿಕ್ಷು ಒಂದು ತಪ್ಪನ್ನು ಮಾಡಾಗೋಗಿದೆ, ಈಗ ನಾ ಕರಿತೀನಿ ಅಂತ ಇಟ್ಕೊಳ್ಳಿ. ಆವಾಗ ಅವನೇನು ಮಾಡ್ತಾನೆ? ಒಂದು ಎರಡು ಮೂರು ನಾಲ್ಕು ಸುಳ್ಳುಗಳ ಮಾಲೆನೇ ಹೆಣಿಬೇಕು ಅವನು, ಹೌದಲ್ವಾ? ಯಾರಾದರೂ ಇಷ್ಟು ಒಳ್ಳೆಯ ಪುಸ್ತಕವನ್ನು ನಾನು ಕದ್ದಿದ್ದೀನಿ ಅಂತ ಹೇಳೋಕ್ಕಾಗತ್ತಾ? ಆದ್ದರಿಂದ ಅವನಿಗಾಗಲೇ ಕಳ್ಳತನ ಕಲ್ತಾಗಿದೆ. ನಾನು ಕರೆದ್ರೆ ಸುಳ್ಳನ್ನು ಹೇಳುವ ಎರಡನೇ ಪಾಪಕ್ಕೂ ಅವನು ಒಳಗಾಗ್ತಾನೆ. ಸೊ ಬೇಡ ಅಂತ ನಿರ್ಧಾರ ಮಾಡಿದ್ರು, ಸುಮ್ಮನಾದರು. ಅವ್ರು ಯಾವ ರೀತಿ ಬೇಜಾರು ಮಾಡ್ಕೊಳ್ಳಿಲ್ಲ ಮಕ್ಕಳ. ನಮ್ಮ ಭಿಕ್ಷು ಇದ್ನಲ್ಲ, ಮಾರನೇ ದಿವಸ ಬೆಳಗ್ಗೆ ಹೋದ ಪೇಟೆಗೆ, ಒಂದು ಪುಸ್ತಕದ ಅಂಗಡಿಗೆ ಹೋದ. ತಗೊಳ್ಳಿ ಸ್ವಾಮಿ ಈ ಪುಸ್ತಕ, ಇದರ ಬೆಲೆ ಇಪ್ಪತ್ತು ಪೆನ್ನಿ ಆವಾಗ ಮಗು, ಈಗಲ್ಲ. ನಾವು ನಿನಗೆ ಹದಿನೆಂಟು ಪೆನ್ನಿಗೆ ಕೊಡ್ತೀನಿ, ಪುಸ್ತಕ ತಗೊಳ್ಳಿ, ನಂಗೆ ಹದಿನೆಂಟು ಪೆನ್ನಿ ಕೊಡಿ ಅಂತ ಕೇಳ್ದ.
ಆ ಮಾಲೀಕ ತಗೊಂಡ ಪುಸ್ತಕ ಹೀಗೆ ಹೀಗೆ ತಿರುಗಿಸ್ತಾ, ಅವನಿಗೆ ಗೊತ್ತಿಲ್ಲ ಅದ್ರಲ್ಲಿ ಏನಿದೆ, ಅದು ಚೆನ್ನಾಗಿದೆಯಾ, ಅದ್ರ ಗುಣಮಟ್ಟ ಏನು ಗೊತ್ತಿಲ್ಲ. ಅವನು ಹೇಳ್ದ, ನೋಡಿ ಸ್ವಾಮಿ, ಇಲ್ಲಿ ಇಟ್ಬಿಟ್ಟು ಹೋಗಿ, ನಾನು ಮಧ್ಯಾಹ್ನ ಒಬ್ಬರನ್ನ ವಿಚಾರಿಸ್ತೀನಿ, ಸಂಜೆ ಬನ್ನಿ, ಆವಾಗ ನಾನು ಈ ದುಡ್ಡಿಗೆ ಯೋಗ್ಯ ಆಗಿದ್ರೆ ಕೊಂಡ್ಕೋತೀನಿ ಅಂದ. ಸರಿ, ಭಿಕ್ಷು ಹೋದ. ನಮ್ಮ ವರ್ತಕ ಯಾರ ಹತ್ರ ಕೇಳಿಕ್ ಬಂತು ಗೊತ್ತಾಯ್ತಾ? ಈಗ ಹೊಳಿತಲ್ವಾ? ನಮ್ಮ ಫಾದರ್ ಹತ್ರನೇ ಬಂದ, ಪುಸ್ತಕವನ್ನು ಕೊಟ್ಟ. ನೋಡಿ ಸ್ವಾಮಿ, ಒಬ್ಬ ಭಿಕ್ಷು ಬಂದಿದ್ದ, ಹದಿನೆಂಟು ಪೆನ್ನಿ ಅಂತ ಇದರ ಬೆಲೆಯನ್ನು ಹೇಳಿದಾನೆ, ನಾನು ಕೊಡಬಹುದಾ ಹದಿನೆಂಟು ಪೆನ್ನಿ ಬೆಲೆ ಅಂತ ಹೇಳ್ದ. ಫಾದರು ತಗೊಂಡ್ರು ಪುಸ್ತಕ. ನೋಡ್ತಾ ಇದ್ದ ಹಾಗೆ ಅವ್ರಿಗೆ ಗೊತ್ತಾಯಿತು ಇದು ನನ್ನದೇ ಅಂತ. ಏನೂ ಮಾತಾಡಲಿಲ್ಲ. ಅದನ್ನು ನೋಡಿದ್ರು, ಸುಮ್ಮನೆ ನೋಡಿದ ಹಾಗೆ, ಹೊಸದಾಗಿ ನೋಡಿದ ಹಾಗೆ ನೋಡಿದ್ರು. ಆಯಿತು, ಕೊಡಬಹುದು ನೀವು ಹದಿನೆಂಟು ಪೆನ್ನಿ, ಅದು ಚೌಕಾಸಿನೇ, ಕಡಿಮೆನೇ ಅಂತ ಹೇಳಿದ್ರು. ವರ್ತಕನಿಗೆ ಖುಷಿ ಆಯಿತು, ಹೋದ. ಸಂಜೆ ನಮ್ಮ ಭಿಕ್ಷು ಬಂದ ಅಂಗಡಿಗೆ. ಏನು ಸ್ವಾಮಿ, ಖಂಡಿತ ನಿನಗೆ ಹದಿನೆಂಟು ಪೆನ್ನಿ ಕೊಡ್ತೀನಿ, ನಾನು ಮಧ್ಯಾಹ್ನ ಇದನ್ನು ತಗೊಂಡು ಫಾದರ್ ಹತ್ರ ಹೋಗಿದ್ದೆ, ಈ ಪುಸ್ತಕ ಇಷ್ಟು ಬೆಲೆ ಬಾಳುತ್ತಾ ಅಂತ. ಅವ್ರು ಹೇಳಿದ್ರು ಖಂಡಿತ ಕೊಂಡ್ಕೊಳ್ಳಿ ಅಂತ, ಅದಕ್ಕೆ ನಾನು ಕೊಡ್ತೀನಪ್ಪ ಹದಿನೆಂಟು ಪೆನ್ನಿ. ಭಿಕ್ಷುಗೆ ಶಾಕ್ ಆಗೋಯ್ತು, ಅವ್ನು ಮಾತಾಡೋಕ್ಕಾಗಲಿಲ್ಲ ಒಂದು ಸೆಕೆಂಡ್. ಕೇಳ್ದ, ಏನಾದರೂ ಫಾದರ್ ಬೇರೆ ಏನಾದರೂ ಹೇಳಿದ್ರ ವರ್ತಕ ಅಂದ. ಒಂದು ಪದ ಕೂಡ ಹೆಚ್ಚಿಗೆ ಮಾತಾಡಲಿಲ್ಲ ಅವರು. ಭಿಕ್ಷುವಿನ ಕಣ್ಣಲ್ಲಿ ನೀರು ಸುರಿಯಕ್ಕೆ ಸ್ಟಾರ್ಟ್ ಆಯಿತು. ಸ್ವಾಮಿ, ನಾನು ಈ ಪುಸ್ತಕವನ್ನು ಈಗ ಮಾರೋದಿಲ್ಲ, ಕೊಡಿ, ನಾನು ಇನ್ನೊಂದು ದಿವಸ ಬರ್ತೀನಿ ಅಂತ ಪುಸ್ತಕ ತಗೊಂಡ ಸೀದಾ ಬಂದ ಫಾದರ್ ಹತ್ರ. ಅವ್ರ ಕಾಲಿಗೆ ಉದ್ದಕ್ಕೂ ನಮಸ್ಕಾರ ಮಾಡಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಜೀವನದಲ್ಲಿ ಯಾವತ್ತೂ ಇಂಥ ಕೆಲಸ ಮಾಡಿಲ್ಲ, ಮುಂದೆ ಮಾಡೋದೂ ಇಲ್ಲ, ದಯವಿಟ್ಟು ಈ ಪುಸ್ತಕವನ್ನು ನೀವು ವಾಪಸ್ ತಗೊಳ್ಳಿ, ನನಗೆ ಜೀವಮಾನ ಪೂರ್ತಿ ಉಸಿರಾಡ್ಲಿಕ್ಕೆ ಅವಕಾಶ ಆಗುತ್ತೆ ಫಾದರ್ ಅಂತ ಹೇಳ್ದ. ನಮ್ಮ ಫಾದರ್ ನಕ್ಕರು, ಇಲ್ಲಪ್ಪ, ಇದನ್ನು ನೀನೇ ಇಟ್ಕೋ, ನಿನ್ನ ಹತ್ರನೇ ಇದು ಶೋಭೆ. ಇಲ್ಲ ಸ್ವಾಮಿ, ಇಲ್ಲ ಫಾದರ್, ನನಗೆ ಸಾಧ್ಯವೇ ಇಲ್ಲ, ನೀವೇ ಇಟ್ಕೋಬೇಕು ಅಂತ ಹೇಳ್ದ. ಆವತ್ತಿಂದ ಕೊನೆಯವರೆಗೂ ಅವರ ಶಿಷ್ಯನಾಗಿ ಬಾಳ್ದ. ಚೆನ್ನಾಗಿದೆ ಅಲ್ವಾ ಮಕ್ಕಳ? ಯಾವತ್ತೂ ಇನ್ನೊಬ್ಬರ ಪದಾರ್ಥಕ್ಕೆ ಆಸೆ ಪಡಬಾರ್ದು, ಹೌದಲ್ವಾ? ನಮ್ಮದಲ್ಲದ ವಸ್ತುವನ್ನು, ಇನ್ನೊಬ್ಬರಿಗೆ ಸೇರಿದ ವಸ್ತುವನ್ನು ಕದಿಬಾರ್ದು, ಹೌದಲ್ವಾ? ಇದು ಮೊದಲನೇ ಪಾಠ. ಎರಡನೇ ಪಾಠ ಏನು ಗೊತ್ತಾ ಪಾಪು? ಅಪ್ಪಿತಪ್ಪಿ ಯಾರೋ ಗೊತ್ತಾಗದೇನೋ ಏನೋ ಆಮಿಷಕ್ಕೆ ಒಳಗಾಗಿ ಒಂದೇ ಒಂದು ಸಾರಿ ತಪ್ಪು ಮಾಡಿದರೆ ದೊಡ್ಡವರಾದವರು ಕ್ಷಮಿಸಿದರೆ ಅವರು ಒಳ್ಳೆಯ ಹಾದಿಯಲ್ಲಿ ನಡೀತಾರೆ. ಹೌದಲ್ವಾ? ನಾವು ಹಾಗೆ ಇರ್ಬೇಕು ತಾನೆ? ಹೌದಾ ತಾನೆ? ಇನ್ನೊಂದ್ಸಲಿ ಬರ್ತೀನಿ, ಅಲ್ಲಿವರೆಗೆ ಬಾಯ್.